ಒಂದು ತಿಂಗಳಲ್ಲಿ ರೋಡ್ ಆಗ್ಬಿಡ್ತದೆ. ರೋಡ್ ಆದ್ಮೇಲೆ ನೀವು ಕರೆದ್ಬಿಟ್ಟು ಒಂದು ರೌಂಡ್ ಹೊಡ್ಬೇಕು ಕಾರಲ್ಲಿ ನಾವು. ಏನೋ ಒಂದು ತಿಂಗಳಲ್ಲಿ ಮಾಡ್ಬಿಡ್ತಾರೆ. ಜಾಸ್ತಿ ಇನ್ನೊಂದ್ರಲ್ಲಿ ಯಾವ್ದ್ರಲ್ಲಿ ಫೈನಾನ್ಸ್
ಅದನ್ನ ಕಂಡಕ್ಟ್ರ ಹೋಗೋಗ ಅವನ್ನ
ಏನಂದ್ರೆ ಹೆವಿ ಟ್ರಾಫಿಕ್ ರೋಡ್ ಇರೋದಲ್ವಾ, ವೆಹಿಕಲ್ಸ್ ಜಾಸ್ತಿ ಓಡಾಡ್ತಾರೆ.
ನೋಡಪ್ಪ, ನಾವು ಓಡ್ತಾ ಅಂದ್ರೆ ನಾವು ನೋಡ್ಕೊಂಡ್ಬಿಟ್ಟೆ.
ಅಣ್ಣ, ನೀವು ಅಡ್ಡ ಇದೆ.
ನಿಂದು ಬೆನ್ ಬರ್ತದೆ, ಹಂಗ್ ಬರ್ರಿ. ಹಂಗೆ ನಿಂತ್ಕೊಂಡ್ರೆ ನೀನು ಬರ್ತೀಯ, ತೋರಿಸ್ಬೋದು ಫ್ರಂಟ್.
ಹೌದಾ?
ಬರೀ ಬ್ಯಾಕೆ ತೋರಿಸ್ತಾರೆ. ಬೈಟೇನಾ? ಕೂತ್ಕೋಣ. ಇಲ್ಲ, ಕೂರಿಸ್ಬಿಟ್ಟೆ, ಮಾತಾಡ್ಸ್ಬೇಡ ಹಂಗೆ. ಎಲ್ಲಿವ್ರ? ಎಲ್ಲಿವ್ರ? ಹೋಗೋದಾ? ಡೀಲ್ ಮಾಡ್ತಾ ಇರ್ತಾರೆ. ಕೂತ್ಕೊಂಡು ನೀನು ಕೂತ್ಕೊಂಡು ನೀನು ಕೂತ್ಕೊಳ್ಳಪ್ಪ. ಯಾರ?
ಕುತ್ಕೋ ಟೈಮಲ್ಲಿ ಹೇಳ್ತಾರೆ.
ಗ್ಯಾರಂಟಿ ಕಾರ್ಡ್ ಮುಂದೆ ಹೋಗಪ್ಪ.
ಪರವಾಗಪ್ಪ.
ಹಾಂ, ಎಲ್ಲ ನೋಡ ಶಿವಣ್ಣ, ಗ್ಯಾರಂಟಿ ಗಾಡಿ ನಮ್ದು ಏನು ಒಂದು ಗ್ಯಾರಂಟಿ ಇಲ್ಲ ಹೊಸವ್ರಿಗೆ.
ಜೊತೆಲಿ ಅದು ನಡಿಬೇಕಂದ್ರೆ ಅವ್ರು ಇರ್ಬೇಕು, ಓಡಾಡ್ತಾ ಇರ್ಬೇಕು ರೋಡಲ್ಲಿ. ದಿನಗಳಿಂದ, 3-4 ವರ್ಷಗಳಿಂದ, ನಾನು ಶಾಸಕನಾದ ಮೇಲೆ 2 ವರ್ಷಗಳಿಂದ ಈ ರೋಡ್ ಮಾಡಬೇಕು, ಗಾಂಧಿನಗರ ಟು ಗದ್ದೆ ಕಣ್ಣೂರು ರೋಡ್ ಮಾಡಬೇಕು ಅನ್ನೋದು ಈ ಗಾಂಧಿನಗರ ಎಲ್ಲ ನಮ್ಮ ನಾಯಕರು, ಎಲ್ಲ ಯುವಕರು ಎಲ್ಲರೂ ಹೇಳ್ತಾ ಇದ್ರು. ಅದೇ ರೀತಿ ಗದ್ದೆ ಕಣ್ಣೂರವರೆಗೂ ರೋಡ್ ಆಗಬೇಕು ಅನ್ನೋದನ್ನು ಗದ್ದೆ ಕಣ್ಣೂರಿನ ನಮ್ಮ ಹಿರಿಯರಾದಂಥ ನಮ್ಮ ದಯಾನಂದಣ್ಣ ಅವರು, ಗೋವಿಂದಣ್ಣ ಅವರು, ಎಲ್ಲ ಹಿರಿಯ ಮುಖಂಡರು, ನಾರಾಯಣಪ್ಪಣ್ಣ ಅವರು ಎಲ್ಲರೂ ಇಲ್ಲಿ ರೋಡ್ ಮಾಡಬೇಕು ಅಂತ. ನಾರಾಯಣಪ್ಪಣ್ಣ ಅಂತೂ ದಯಾನಂದನ ಅವಾಗ ಅವಾಗ ಕೇಳಿ ಮಾಡಿ ಅಂತ ಹೇಳಿ ಮಾಡ್ತೀವಿ. ನಾರಾಯಣಪ್ಪಣ್ಣ ಅಂತ ಬಂದ್ಬಿಟ್ಟು ಗಲಾಟೆಗೆ ಬರೋದು ಒಂದು ಬಾಕಿ ಆಯಪ್ಪ ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ. ಹಿರಿಯನು ಆತನ ದೊಡ್ಡವ್ರು, ನಮ್ಮ ತಂದೆ ಸಮಾನ, ಗಲಾಟೆಗೆ ಬರ್ಬೋದು, ನಮ್ಮನ್ನು ಹೊಡಿಲೂಬೋದು, ಆತನೇನು ಆತನಿಗೆಲ್ಲ ಅಧಿಕಾರ ಇದೆ. ನಾರಾಯಣನಿಗೆ ತೊಂದರೆ ಇಲ್ಲ. ಇವತ್ತು 3 ಕೋಟಿ ವೆಚ್ಚದಲ್ಲಿ 3 ಕಿಲೋಮೀಟರ್ ರಸ್ತೆ ಗಾಂಧಿನಗರದಿಂದ ಗದ್ದೆ ಕಣ್ಣೂರುವರೆಗೂ. ಆಮೇಲೆ ಬರುವಂಥ ರೋಡ್ಗಳೇನು ಸೈಡು ಸರ್ವಿಸ್ ರೋಡ್ಸ್ ಇದಾವೋ ಆ ಅಪ್ರೋಚ್ ರೋಡ್ಸನ್ನು 100-100 ಮೀಟ್ರ್ ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ. ಅಪ್ರೋಚ್ ರೋಡ್ಸು 100-100 ಮೀಟ್ರನ್ನ ಹಾಕಿ ಆ ರೋಡ್ ಮಾಡ್ತಾ ಇದ್ವಿ. ಯಾಕಂದರೆ ಇನ್ನು ಫ್ಯೂಚರ್ ಮನೆಗಳು ಕಟ್ತಾರೆ ಈ ಅಪ್ರೋಚ್ ರೋಡ್ಗಳಲ್ಲಿ, ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮನೆಗಳು ಕಟ್ಟೋದು. ಅದರಿಂದ ಆಮೇಲೆ ಆಮೇಲೆ ತೊಂದರೆ ಆಗೋದು ಬೇಡ ಅವ್ರಿಗೆ ಅಂತ ಹೇಳ್ಬಿಟ್ಟು ಒಂದೇ ಸಲ ನಾವು ಅಪ್ರೋಚ್ ರೋಡನ್ನು ನಾವು 100-100 ಮೀಟ್ರ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇವತ್ತು ಇದಕ್ಕೆ ಕಾಂಟ್ರಾಕ್ಟ್ರು ನಮ್ಮ ಇವರು ಕೃಷ್ಣಾರೆಡ್ಡಿ ಅವರು, ನಮ್ಮ ಲೋಕಲ್ ಕೋಲಾರದವರೇ ಕೃಷ್ಣಾರೆಡ್ಡಿ ಅವರೇ ಕಾಂಟ್ರಾಕ್ಟ್ರು, ಅವರೇ ಟೆಂಡರ್ ಆಗಿದೆ ಅವರಿಗೆ, ಅವರು ಕೆಲಸ ಮಾಡ್ತಾರೆ. ಮ್ಯಾಕ್ಸಿಮಮ್ ಆಗಿ ನಾವು 3 ತಿಂಗಳ ಒಳಗಡೆ ಕೆಲಸ ಮುಗಿಸ್ಬೇಕು ಅಂತ ಹೇಳಿದ್ದೀವಿ. ನಮ್ಮ AW ಅವರು, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಾಮಮೂರ್ತಿ ಸರ್ ಎಲ್ಲ ಹೇಳಿದ್ದೇನೆಂದರೆ, ಸರ್ ಒಂದು ತಿಂಗಳು 2 ತಿಂಗಳೆಲ್ಲ ಮುಗಿಸ್ಬಿಡ್ತೀವಿ ಅಂತ ಹೇಳಿದ್ದಾರೆ. 3 ಕಿಲೋಮೀಟರ್ ಒಂದು 2 ತಿಂಗಳಲ್ಲಿ ಮುಗಿಸ್ತೀವಿ ಅಂತ ಹೇಳಿದ್ರೆ, ಎಷ್ಟು ಜಲ್ದಿ ಆದ್ರೂ ಒಳ್ಳೇದೇ, ಕ್ವಾಲಿಟಿಯಾಗಿ ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಇವತ್ತೆಲ್ಲರೂ ನಮ್ಮ ನಾಯಕರೆಲ್ಲರೂ, ನಮ್ಮ ಅನಿಲನ್ ಆಗ್ಬೋದು, ನಮ್ಮ ಮುರಾಜಣ್ಣು, ನಮ್ಮ ರಮೇಶು, ನಮ್ಮ ಆಮೇಲೆ ನಮ್ಮೆಲ್ಲ ಗೋಪಾಲ್ ಗೌಡರು, ಎಲ್ಲ ನಮ್ಮ ಕೌನ್ಸಿಲರ್ ಮಂಜು ಅವರು, ಗ್ರಾಮ ಪಂಚಾಯತಿ ಸದಸ್ಯರು, ಎಲ್ಲ ನಮ್ಮ AW, ಆಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರು, ನಮ್ಮ ದಯಾನಂದ ಎಲ್ಲರೂ ಬಂದಿದ್ದಾರೆ. ನಮಗೆ ಕೆಲಸ ಮಾಡೋದು ಗೊತ್ತು ಸರ್, 100% ಕೆಲಸ ಮಾಡ್ತೀವಿ. ಆಮೇಲೆ ನೀವು ಒಂದು ಪ್ರಶ್ನೆ ಕೇಳಿದ್ರೆ ಸರ್, ಪೂಜೆಗಳು ಮಾಡ್ತಾ ಇದ್ರೆ ಕೆಲಸಗಳು ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಸರ್ ನೀವು ಹೇಳಿದ್ ನಿಜ, ಪೂಜೆಗಳು ಮಾಡಿದ್ದೀವಿ. ನರಸಾಪುರದಲ್ಲಿ 7 ಕೋಟಿ ವೆಚ್ಚದಲ್ಲಿ ಕೆಲಸ ಮಾಡಿದ್ದೀವಿ. ಅಲ್ಲೊಂದು 3 ಮರ ಕಟ್ಟೋದಕ್ಕೆ ಫಾರೆಸ್ಟ್ ಅವ್ರು ಬಿಡ್ತಾ ಇಲ್ಲ. ದುಡ್ಡು ಕಟ್ಟಿದ್ದೀವಿ ಅವರಿಗೆ, ಪರ್ಮಿಷನ್ ಕೊಡಿ ಅಂದರೆ ಪರ್ಮಿಷನ್ ಕೊಡ್ತಾ ಇಲ್ಲ ಫಾರೆಸ್ಟ್ ಅವರು. ಅವ್ರೇನಂದ್ರೆ ಅದೇನೋ 400 ಮರನೋ 500 ಮರನೋ ಇಡಬೇಕು ನೀವು, ಇಟ್ಮೇಲೆ ನಾವು ಪರ್ಮಿಷನ್ ಕೊಡೋದು ಅಂತ ಸ್ವಲ್ಪ ಇದರಲ್ಲಿ ಓಡ್ತಾ ಇದೆ ಅದು. ಅದನ್ನು ಇಷ್ಟರಲ್ಲೇ ಪರ್ಮಿಷನ್ ತೊಗೊಳ್ತೀವಿ. ಯಾಕಂದರೆ ಫಾರೆಸ್ಟ್ದು ಸರ್ಕಾರನೇ, PWDನೂ ಸರ್ಕಾರನೇ, ಎಲ್ಲನೂ ನಮ್ಮ ರೋಡುಗಳು ಸರ್ಕಾರನೇ. ನಾವೇನು ನಮ್ಮ ಮನೆಗಳಿಗೆ ಏನಾದರೂ ರೋಡ್ ಹಾಕ್ಕೊಳ್ತಾ ಇದ್ರೆ, ನಮ್ಮ ಸ್ವಂತ ಜಮೀನಲ್ಲಿ ರೋಡ್ ಹಾಕ್ಕೊಳ್ತಾ ಇದ್ರೆ ತಕರಾರು ಆಗ್ಬೋದು. ಇವೆಲ್ಲ ಪಬ್ಲಿಕ್ ಓಡಾಡುವಂಥ ನರಸಾಪುರ ಗೊತ್ತಲ್ಲ ಎಷ್ಟು ರಶ್ ಇರುತ್ತೆ ಅಂತ. ಖಂಡಿತವಾಗ್ಲೂ ಲೇಟ್ ಆಗಿದೆ, ಒಪ್ಕೊಳ್ತೀವಿ. ಅದು ಕೆಲಸ ಮರಗಳು ಕಟ್ ಮಾಡೋಕ್ಕೋಸ್ಕರ ವೇಟ್ ಮಾಡ್ತೀವಿ. ಕಂಬಗಳೆಲ್ಲ ಆಲ್ರೆಡಿ ಶಿಫ್ಟ್ ಮಾಡಿದ್ದೀವಿ, ಕಂಬ ಎಲ್ಲ ಶಿಫ್ಟ್ ಆಗಿದೆ, ಕಂಬ ಶಿಫ್ಟ್ ಆಗಿದೆ, ಕಂಬ ಎಲ್ಲ ಶಿಫ್ಟ್ ಮಾಡಿದ್ದೀವಿ, ಬಾರ್ಡರ್ ಶಿಫ್ಟ್ ಮಾಡಿದ್ದೀವಿ.
APMC road ಅರ್ಧಕ್ಕೆ ಅರ್ಧ ಮಾಡಿ ಶೇವಿಂಗ್ ಮಾಡಿಬಿಟ್ಟಿದ್ದಾರೆ.
ಇವಾಗ ಸ್ಟಾರ್ಟ್ ಮಾಡ್ತೀವಿ ವರ್ಕು. ಅದು ಹೇಳಿದ್ದೀವಿ, ಮರಗಳು ಕಟ್ ಮಾಡೋಣ ನೀವು ಮಾಮೂಲಿ ಸಿವಿಲ್ ವರ್ಕ್ ಏನಿದೆ ಅದನ್ನು ಸ್ಟಾರ್ಟ್ ಮಾಡಿ, ಡ್ರೈನೇಜಸ್ ಅದು ಮಾಡೋದೆಲ್ಲ ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳಿ
ಹಾಂ, ಯಾಕೆ ಹಾಕ್ಸಿಲ್ಲ? ಕಾಂಟ್ರಾಕ್ಟ್ ನಿಮ್ಮದೇ ತಾನೆ?
APMC road sir
ಖಂಡಿತವಾಗ್ಲೂ ಸ್ಟಾರ್ಟ್ ಆಗ್ತೀವಿ. APMC ರೋಡ್ದು ಅದು ಇಷ್ಟರಲ್ಲೇ ಮಾಡ್ತೀವಿ ಸರ್, ಅದನ್ನು ಮಾಡ್ತೀವಿ. ಯಾಕಂದರೆ ಮೊದಲು ಅರ್ಧ ಆಗಿದೆ, ಮೊದಲು 2 ಕಡೆನೂ ಸ್ವಲ್ಪ ಇದ್ದಿದ್ದ ಒಂದು ಕಡೆ ಆಗ್ಬಿಟ್ಟು ಇದು ಸ್ಯಾಂಕ್ಷನ್ ಆಗಿದೆ.
ಅರ್ಧ ಆಗಿದೆ ಸರ್.
ಇವಾಗ ಅದನ್ನು ಮಾಡ್ತೀವಿ. ಅವ್ರಿಗೆ ನಮ್ಮ 5 ಕೋಟಿ ರೂಪಾಯಿ ಆಗಿದೆ, ಅವ್ರಿಗೆ ಕೃಷ್ಣಾರೆಡ್ಡಿ ಅವ್ರಿಗೆ ಆಗಿದೆ. ನಮ್ಮ ಕಾಂಟ್ರಾಕ್ಟರ್ಸು ಸ್ವಲ್ಪ ಸ್ಲೋ ಮಾಡ್ತಾ ಇದ್ದಾರೆ ವರ್ಕ್ ಅನ್ನೋದನ್ನು ಸ್ವಲ್ಪ ಅವ್ರಿಗೆ ಮಾತಾ, ಯಾಕಂದ್ರೆ ಅವರು ಫೈನಾನ್ಷಿಯಲ್ ಸಿಚುವೇಶನ್ ನೋಡ್ಕೊಳ್ತಾರೆ, ಬಿಲ್ಗಳು ಬಂದಿಲ್ಲ ನಮಗೆ, ಅದು ಬಂದರೆ ನಾವು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದ್ರ ಪರವಾಗಿಲ್ಲ, ಅದನ್ನು ಮಾಡ್ತೀವಿ. ಇಷ್ಟಲ್ಲ ಅಲ್ಲಿ ಒಂದು 2-3 ಬಿಲ್ಡಿಂಗ್ ಹೊಡೆಯೋದಿದೆ, ಅದಕ್ಕೆ ಅವ್ರದ್ದು ಸ್ವಲ್ಪ ಪ್ರೆಷರ್ ಇದೆ ಅವ್ರದ್ದು. ಅದರಿಂದ ಏನಿಲ್ಲ, ಬಿಲ್ಡಿಂಗ್ ರೋಡ್ ಕಟ್ಕೊಂಡ್ ಬಂದಾಗ ನಾವೇನು ಪ್ರೆಷರ್ಗೆ ಯಾವುದಕ್ಕೂ ಇದು ಮಾಡಲ್ಲ, ಹೊಡೆದು ಅದನ್ನು ಕಟ್ತೀವಿ, ಖಂಡಿತವಾಗ್ಲೂ ಮಾಡ್ತೀವಿ. ಆಮೇಲೆ ನಮ್ಮ ಮನೆಯಲ್ಲಿ ಶೆಟ್ಮಾದ ಮಂಗ್ಲವರೆಗೂ, ಮನೆಯಲ್ಲಿಂದ ಶೆಟ್ಮಾದ ಮಂಗ್ಲವರೆಗೂ SHDPನಲ್ಲಿ 20 ಕೋಟಿ ರೂಪಾಯಿ ಒಂದೇ ರೋಡು, ಸಿಂಗಲ್ ರೋಡು, 20 ಕೋಟಿ ರೂಪಾಯಿನಲ್ಲಿ ಒಂದೇ ರೋಡು. ಅದನ್ನು ಇವಾಗ ಪೂಜೆ ಮಾಡೋಕೆ ಹೋಗ್ತಾ ಇದ್ದೀವಿ. ಅವರು ಕಾಂಟ್ರಾಕ್ಟರ್ ಬಂದು, ಅವರು ವಿಜಯಪುರ ಆ ಕಡೆ ಯಾರೋ ಅವ್ರ ಕಾಂಟ್ರಾಕ್ಟರ್ ರವೀಶ್ ಅಂತ ಆ ಕಡೆ ಕಾಂಟ್ರಾಕ್ಟ್ರು, ಅವರು ಅಲ್ಲಿ ಇದು ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಅದನ್ನು ಪೂಜೆ ಹಾಂ ಇಲ್ಲ, ಮನೆ ಶೆಟ್ಮಂಗ್ಲ
ಆದರೆ Malur main road sir, Malur main road.
ಮಾದಮಂಗ್ಲ.
ಹಾಂ, ಓಕೆ ಓಕೆ ಓಕೆ.
ಶ್ರೀನಿವಾಸಪುರ ಮದ್ದೇರಿ ಪಂಚಾಯತಿ ಶ್ರೀನಿವಾಸ, ಅದು ಶ್ರೀನಿವಾಸಪುರ ಒಳಗಡೆಗೂ ಒಂದು ಅರ್ಧ ಕಿಲೋಮೀಟರ್, ಒಂದು ಕಡೆ ಕಿಲೋಮೀಟರ್ ಹೋಗಿ
ಹಾಂ ಹಾಂ, ಶೆಟ್ಟಿ ಕೊತ್ನೂರಲ್ವಾ ಅದು? ಓಕೆ, ಇದು ಶೆಟ್ಟಿ ಕೊತ್ನೂರು. ಹಾಂ,
ನೀವು ಹೇಳ್ತಾ ಶೆಟ್ಟಿಕೊತ್ತನೂರು, ಇಲ್ಲಿ ನಮ್ಮ ಇವತ್ತಿ ಶೆಟ್ಟಿ, ಅದನ್ನು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ ಸರ್.
ಶೆಟ್ಟಿ ಕೊತ್ನೂರು, ಹಾಂ, ಹಂಗೆ ಅಂದ್ಕೊಂಡೆ. ಹಾಂ ಹಾಂ ಹಾಂ.
ಇವಾಗ ಅದಕ್ಕೂ ಪೂಜೆಗೆ ಹೋಗ್ತಾ ಇದ್ದೀವಿ. ಇದು ಮುಗಿಸ್ಕೊಂಡು ಆಮೇಲೆ ನಮ್ಮದು ಗೃಹಪ್ರವೇಶ ಇದೆ. ಆಮೇಲೆ ನಮ್ಮ ಶಾಲಾ ಮಕ್ಕಳಿಗೆ ಫೀಸಸ್ ಕಟ್ತಾರೆ, ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಅವರು ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರಲ್ಲ, ಅದಕ್ಕೆ ಹೋಗಿ ರೋಡ್.
ಸರ್,
ಎರಡನೇ ಸರಿ, ಮೂರನೇ ಸರಿ ಪೂಜೆ ಆಗಿದೆ, ಗುದ್ಲಿ ಪೂಜೆ ಆಗಿದೆ.
ಅಣ್ಣ, ಇದು ರೋಡ್ ಮಾಡ್ತಾ ಇದ್ದೀರಿ, ಓಕೆ. ಫಸ್ಟು ನಮಗೆ ಇದು ಇದಾಗ್ಬೇಕು ಸರ್, ನೀರು ಬರದಿರ ಡ್ರೈನೇಜ್ ಆಗ್ಬೇಕು.
700 ಮೀಟರ್ ಡ್ರೈನ್ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ಸರ್, ಇದು ಆ ಡ್ರೈನೇಜ್ ನಮ್ಮ ರೋಡ್ ಡ್ಯಾಮೇಜ್ ಆಗ್ತದೆ.
ನೀವು ಹೇಳಿದ್ದು ಒಳ್ಳೇದು. ಮೊದಲು ಪೂಜೆಗಳಾಗಿರೋದು ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ.
ಫಸ್ಟ್ ನಮಗೆ ಡ್ರೈನೇಜ್ ಮಾಡ್ಕೊಂಡು ಆಮೇಲೆ ರೋಡ್ ಬರ್ಬೇಕು ಸರ್.
ಏನಪ್ಪ, ಟೆಂಡರ್ ಆಗಿದೆ ಇಲ್ವಾ ನಿಮಗೆ?
ಹೌದು ಸರ್.
ಟೆಂಡರ್ ಆಗಿದೆ ಇವಾಗ, ಮೊದಲ್ದಲ್ಲ.
ಇಲ್ಲ ಸರ್, ಮೊದಲು.
ಟೆಂಡರ್ ಆಗಿದೆ. ಎಷ್ಟು ಅಮೌಂಟ್ ಎಷ್ಟು?
300 ಕೋಟಿ, 3 ಕೋಟಿ.
3 ಕೋಟಿ, 3 ಲಕ್ಷ.
ಚೆನ್ನೈಗ
3 ಕೋಟಿ ರೂಪಾಯಿ ಆಗಿದೆಯಾ?
ಸರ್, ಆಗಿದೆ ಸರ್, ಆಗಿದೆ. ಡ್ರೈನೇಜ್ ಆಗ್ಬಿಟ್ಟು ಆಮೇಲೆ ರೋಡ್ಗೆ ನಾವು
ಎಲ್ಲ ಒಂದೇ ಸಲ ಮಾಡ್ತಾರೆ. ಡ್ರೈನೇಜ್ ಮಾಡ್ಬಿಟ್ಟು ಪಾಯ ಹಾಕ್ದೆ ಗೋಡೆ ಗೋಡೆ ಕಟ್ಬಿಟ್ಟು ಆಮೇಲೆ ಪಾಯ ಹಾಕೋಣ ಅಂದ್ರೆ ಆಗೋದಿಲ್ಲ.
ಫಸ್ಟ್ ಡ್ರೈನೇಜ್ ಮಾಡ್ಕೊಬೇಕು ಸರ್, ಆಮೇಲೆ ರೋಡ್ಗೆ.
ಎಲ್ಲ ಒಂದೇ ಸಲ ಆಗುತ್ತೆ.
ಇಲ್ಲ ಅಂದ್ರೆ ರೋಡ್ ಇರೋದಿಲ್ಲ.
ಇಲ್ಲ, ಆಮೇಲೆ ಇನ್ನೊಂದು ರೋಡ್ ಬಂದ್ಬಿಟ್ಟು ನಮ್ಮ ಕಾಮಧೇನಹಳ್ಳಿಯಿಂದ ಟಮಕ, ನಮ್ಮ ಹೈವೇ ಕಾಮಧೇನಹಳ್ಳಿಯಿಂದ 5 ಕೋಟಿ ರೂಪಾಯಿ ಪ್ರಪೋಸಲ್ ಕೊಟ್ಟಿದ್ದೀವಿ. ಆ 5 ಕೋಟಿ ರೂಪಾಯಿ, ಅದರಲ್ಲಿ 25 ಕೋಟಿ ಟೋಟಲ್ ಇದೆ. 10 ಕೋಟಿ ರೂಪಾಯಿ ಬಂತು. ಬೇರೆ ಬೇರೆ 10 ಕೋಟಿ ಅಪ್ರೂವಲ್ ಆಯಿತು. ಇನ್ನು 15 ಕೋಟಿ ಪೆಂಡಿಂಗ್ ಇದೆ. ಅದನ್ನು ಆಗುತ್ತೆ, ಅದನ್ನು ಅಪ್ರೂವಲ್ ಮಾಡಿಸ್ತೀವಿ. ನಿನ್ನೆ ಎಲ್ಲ ಬಂದಾಗ, ಮಿನಿಸ್ಟರ್ ಬಂದಾಗ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರೆಲ್ಲ ಮಾತಾಡಿದ್ದಾರೆ. ಕೊಡ್ತೀನಿ ಬನ್ನಿ ಅಂತೇಳಿ ಒಂದು ದಿವಸ ನನಗೆ ಹೇಳಿದ್ರು, ಬನ್ನಿ ಸರ್ ಹೋಗೋಣ ಅಂದ್ರು. ಹೋಗ್ಬಿಟ್ಟು ಅದು ಮಾಡಿಸ್ಕೊಂಬರ್ತೀವಿ. ಅದು ಆಗುತ್ತೆ, ಪ್ರಪೋಸಲ್ ಆಗುತ್ತೆ.
ಸಭೆ ವಿಚಾರ 2 ದಿವಸದಿಂದ ನಡೀತಾ ಇದೆ. ಕಮಿಷನರ್ನ ಅವರೆಲ್ಲ ಅಕ್ರಮಗಳು ಮಾಡಿದ್ರು, ಅವ್ರನ್ನ ಹಾಕೊಂಬಂದಿದ್ದೀರಿ ಅಂತ ಹೇಳಿ, ನಿಮ್ಮ ಲೆಟ್ರೇಟ್ ಕೊಟ್ಟೆ ಅವ್ರನ್ನ ಅಲ್ಲಿ ಹಾಕೊಂಬಂದಿದ್ದೀರಿ ಅಂತ ಹೇಳಿ.
ನೋಡಿ ಸರ್, ಚಿಕ್ಕ ವಯಸ್ಸಲ್ಲಿ ನಾನು ನಮ್ಮ ಅಜ್ಜಿ ಅಡಿಕೆ ತಿತ್ತಿ ಇರುತ್ತಲ್ಲ, ಅದರಲ್ಲಿ ಒಂದು 10 ರೂಪಾಯಿ ಕಳ್ತನ ಮಾಡಿದ್ದೆ ನಮ್ಮ ಅಜ್ಜಿ ಹತ್ರ. ನಾನು ಯಾವಾಗಲೂ ಕಳ್ತನ ಮಾಡೋದು ಆಗುತ್ತಾ? ಮಾಡ್ತೀರಾ ನೀವು ಕಳ್ಳ ಅಂತ ಅನ್ನೋಕ್ಕಾಗುತ್ತಾ? ಆಗೋದಿಲ್ಲ. ಯಾವತ್ತಾದರೂ ಒಂಥರ ನೀವು ತಪ್ಪು ಮಾಡಿರ್ತೀರಿ, ನಾನು ತಪ್ಪು ಮಾಡಿರ್ತೀನಿ, ಎಲ್ಲರೂ ತಪ್ಪು ಮಾಡಿರ್ತೀವಿ. ಯಾವಾಗಲೂ ತಪ್ಪು ಮಾಡೋದು ಅಂತಿಲ್ಲ. ಹಳೇದೇನಾಗಿದೆಯೋ, ಹೆಂಗಾಗಿದೆಯೋ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಹಳೇದೇನಾಗಿದೆಯೋ ಅದ್ರ ಬಗ್ಗೆ ಗೊತ್ತಿಲ್ಲ. ಅದನ್ನು ತನಿಖೆ ನಡೀತಾ ಇದೆ. ತನಿಖೆನಲ್ಲಿ ಏನಾದರೂ ಅವರು ತಪ್ಪಿತಸ್ಥರಾದರೆ ಅದು ಅವ್ರಿಗೆ ಆಗೋದು, ಶಿಕ್ಷೆ ಆಗೋದು ಹಾಗೇ ಆಗುತ್ತೆ. ಆದರೆ ನಾವೇನು ಮಾತಾಡೋದು ಬೇಕಾಗಿಲ್ಲ, ನೀವೇನು ಮಾತಾಡೋದು. ಮಾತಾಡೋರು ಮಾತಾಡ್ತಾರೆ. ಹಂಗೇನಾದರೂ ಆಗಿದ್ರೆ ಆ ಡಾಕ್ಯುಮೆಂಟ್ಸ್ ಕೊಟ್ಟು ಏನಾದರೂ ಮಾತಾಡ
ಅಲ್ಲ, ತನಿಖಾ ವರದಿನಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅಂತ ಸಾಬೀತಾಗಿದೆ. ಕೊಟ್ಟಿದ್ದಾರೆ.
ಇಲ್ಲ, ಇನ್ನು ನಮ್ಗೆ ಯಾವುದು ಆ ಡಾಕ್ಯುಮೆಂಟ್ ಯಾವುದು
ಇಲ್ಲ ಇಲ್ಲ, ವರದಿ ಕೊಟ್ಟಿದ್ದಾರೆ, DMA ಕೊಟ್ಟಿದ್ದಾರೆ.
948 ದಾಖಲೆಗಳೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಅದ್ಯಾವುದು ನಮಗೆ ಗೊತ್ತಿಲ್ಲ. ಆ ವಿಚಾರ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಅಲ್ಲ, ಈಗ ಕಮಿಷನರ್ ಯಾರು, ಪರ್ಮನೆಂಟ್ ಯಾರು ಸಿಗ್ತಾ ಇಲ್ವಾ ಅಲ್ಲಿ?
ಪರ್ಮನೆಂಟ್ ಯಾರು ಕಮಿಷನರ್ ಸಿಗ್ತಾ ಇಲ್ಲ. ಇಬ್ಬರು ಮೂರು ಹಾಕಿದ್ವಿ, ಒಬ್ಬರು ಚಾರ್ಜ್ ತೊಗೊಳಕ್ ಬಂದಿಲ್ಲ. ಇನ್ನೊಬ್ಬರನ್ನ ಹಾಕ್ತೀವಿ, ಅವ್ರು ಎಲಿಜಿಬಿಲಿಟಿ ಇಲ್ಲ ಅಂತ ಹೇಳಿದ್ರು. ಯಾರು ಕಮಿಷನರ್ ನಮಗೆ ಸಿಗ್ತಾ ಇಲ್ಲ. ಯಾರಾದರೂ ಒಳ್ಳೆಯವ್ರು ಹುಡುಕ್ತಾ ಇದ್ದೀವಿ. ಯಾರಾದ್ರೂ ಇದ್ರೆ ನೀವು ಹೇಳಿ, ಹಾಕ್ಸ್ಕೊಳೋಣ.
ತಮಾಷೆಗಲ್ಲ ಅದು.
ನಿಜವಾಗ್ಲು.
ಕಳೆದ 2 ವರ್ಷದಿಂದ MLA ಅವರು, ನಾವು ಸತತವಾಗಿ ನಜೀರ್ ಅಹಮದ್ ಅವರು ಸೇರ್ಕೊಂಡು
ಅಲ್ಲ ಸರ್, ನಮ್ಮ ಮಿನಿಸ್ಟ್ರು ಬಂದು, ನಗರಾಭಿವೃದ್ಧಿ ಮಿನಿಸ್ಟ್ರು, ನಮ್ಮ ಉಸ್ತುವಾರಿ ಇರೋದು ನಿಮ್ಗಳ ಕೈಲಿ ಆಗಿ
ಬರಲ್ಲ ಅದು. ಪಂಚಾಯತ್ ರಾಜ್, ಪಂಚಾಯತ್ ರಾಜ್.
ಅಲ್ಲಿ ನಿಮ್ಗಳ ಕೈಲಿ ಆಗಿಲ್ಲ ಅಂದ್ರೆ ಹೆಂಗೆ ಸರ್?
ಇಲ್ಲಿ ಯಾರು ಬರ್ತಾ ಇಲ್ಲ ಸರ್, ನಾವೇನು ಮಾಡೋದು? KMF officer ಬೇಕು. KMF officer ಮೊನ್ನೆ 30 ಜನ ಇದ್ರು, 30 ಜನನ ಹಾಕ್ಬಿಟ್ರು. ಅಲ್ಲಿ ಇಲ್ಲಿ ಹಾಕ್ಬಿಟ್ರು. KMS ಅವರು ಹಾಕ್ಬಿಟ್ರು. ಇವಾಗ ನಮಗೆ ಸಿಗ್ತಾ ಇಲ್ಲ ಯಾರು. ಇಲ್ಲಾಂದ್ರೆ ಸೀನಿಯರು KAS officer ಇರಬೇಕು. ಅವರು ನಮ್ಗೆ ಯಾರು ಸಿಗ್ತಾ ಇಲ್ಲ ಕರೆಕ್ಟಾಗಿ. ದಯವಿಟ್ಟು ನೀವು ಯಾರಾದ್ರೂ ಇದ್ರಲ್ಲಿ ಹಾಕ್ಸೋಣ ಒಳ್ಳೆಯವರು.
ಸರ್, DS ಇಲ್ಲ.
ಹಾ?
ಪರ್ಮನೆಂಟ್ DS ಇಲ್ಲ. DSW
ಬಂದ್ರು, ಬಂದ್ರು, ಆಯ್ತು ಆಯ್ತು.
ಬಂದ್ರು, ಜಗದೀಶ್.
ಜಗದೀಶೇ ಬಂದ್ರು.
ನಿನ್ನೆ ಆರ್ಡರ್ಸ್ ಆಗಿದೆ.
ನಿನ್ನೆ ಆರ್ಡರ್ ಆಯಿತು. ನಿನ್ನೆ ಒಂದು ಇವತ್ತು ಚಾರ್ಜ್ ತೊಗೋಬೋದು, ಇಲ್ಲ ನಾಳೆ ತೊಗೋಬೋದು. ಚಾರ್ಜ್ ಆರ್ಡರ್ ಆಯಿತು, ನಿನ್ನೆ ಆರ್ಡರ್ ಆಯಿತು.
DHO ಇದ್ರಲ್ಲ,
DHO ಇದ್ರು, ಅವರೇ ಜಗದೀಶ್.
DHO ಇದ್ದಿದ್ದು DS ಅದು.
DS.
ಅವ್ರು ಪ್ರಮೋಷನ್ ಆಗಿತ್ತು, ಇವಾಗ DS ಕೊಟ್ಬಿಟ್ಟು.